ಚರ್ಚೆ ಮತ್ತು ಒಪ್ಪಂದ ಎರಡನ್ನು ಸೇರಿಸಿ ನೋಡೋದಾದರೆ ಎರಡು ಸಾವಿರದ ಮೂವತ್ತರ ಸಮಯಕ್ಕೆ ಭಾರತ ಮತ್ತು ಅಮೇರಿಕಾದ ವ್ಯಾಪಾರದ ಟೋಟಲ್ ಮೊತ್ತ ಐನೂರು ಬಿಲಿಯನ್ ಡಾಲರ್ ಇರಬೇಕು ಅಂತ ಗುರಿ ಹಾಕ್ಕೊಂಡಿದ್ದಾರೆ. ಐದುನೂರು ಬಿಲಿಯನ್ ಡಾಲರ್ಗಳ ವ್ಯಾಪಾರ ಇರಬೇಕು ಇಬ್ಬರ ಮಧ್ಯದಲ್ಲಿ ಅಂತ. ಎರಡೂ ದೇಶಗಳು ತಮ್ಮ ತಮ್ಮ ದೇಶಕ್ಕೆ, ಈಗ ಅಮೇರಿಕದ ಯಾವುದೋ ವಸ್ತು ಭಾರತದೊಳಗೆ ಬರ್ತಾ ಇದೆ ಅಂದರೆ ಭಾರತ ಅದರ ತೆರಿಗೆ ಕಡಿಮೆ ಮಾಡಬೇಕು, ಭಾರತದ ಯಾವುದೋ ವಸ್ತು ಅಮೇರಿಕಕ್ಕೆ ಹೋಗ್ತಾ ಇದೆ ಅಂದರೆ ಅಮೇರಿಕ ಅದರ ತೆರಿಗೆ ಕಡಿಮೆ ಮಾಡಬೇಕು ಅಂತ.
ಚಪ್ಪಾಳೆ ಹೊಡಿರಿ.
ಭಾರತ ತನಗೆ ಬೇಕಾದ ವಸ್ತುಗಳನ್ನು ಭಾರತದಲ್ಲೇ ಉತ್ಪಾದನೆ ಮಾಡಬೇಕು, ಜೊತೆಗೆ ಅದನ್ನು ರಫ್ತು ಕೂಡ ಮಾಡಬೇಕು ಅಂತ. ಹಂಗಿರುವಾಗ ಅಮೇರಿಕದಿಂದ ವಸ್ತುಗಳು ಬಂದುಬಿಟ್ರೆ ಭಾರತೀಯ ಪ್ರೊಡಕ್ಷನ್ ಕಥೆ ಏನು?
ಹೇಳ್ರು.
ಅಮೇರಿಕದಿಂದ ವಸ್ತುಗಳನ್ನು ನಾವು ತರಿಸೋದಿಲ್ಲ, ಕ್ಲೋಸ್ ಮಾಡ್ತೀವಿ ಅನ್ನೋದಿಲ್ಲ ಇವರು, ಕ್ಲೋಸ್ ಮಾಡ್ತೀವಿ ಅನ್ನೋದಿಲ್ಲ. ಅದಕ್ಕೆ ಹೆವಿ ಟ್ಯಾಕ್ಸ್ ಮಾಡಿ ಇಂಡಿಯಾದ ಮಾರ್ಕೆಟಲ್ಲಿ ಅದನ್ನು ಅವುಗಳನ್ನು ಕಾಸ್ಟ್ಲಿ ಮಾಡಿಬಿಡೋದು,
Congratulation brother.
ವಿಪರೀತ ಕಾಸ್ಟ್ಲಿ ಮಾಡಿಬಿಡೋದು. ಆವಾಗ ಭಾರತೀಯರು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಗಳ ಬಗ್ಗೆ ಹೋಗಿ ಪ್ರಾಡಕ್ಟ್ಗಳ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಕಡೆ ಹೋಗಲಿ ಅನ್ನೋ ಉದ್ದೇಶ ಅದು. ಉದಾಹರಣೆಗೆ ಹಾರ್ಲಿ ಡೇವಿಡ್ಸನ್ ಬೈಕು ಯಾಕೆ ಅಷ್ಟು ಕಾಸ್ಟ್ಲಿ ಭಾರತದಲ್ಲಿ? ಯಾಕೆಂದರೆ ಬೈಕಿನ cost, R T O expense, insurance ಕೊಡೋದ್ರ ಜೊತೆ ಜೊತೆಗೆ ಇಂಪೋರ್ಟ್ ಟ್ಯಾಕ್ಸು ಕಟ್ಟಿ ತಗೋಬೇಕು ನಾವು ಅವುಗಳನ್ನು. ಇಂಪೋರ್ಟ್ ಟ್ಯಾಕ್ಸ್ ಕಟ್ಟಬೇಕು. ಎಲಾನ್ ಮಸ್ಕು ಅವರ ಕಾರ್ ಇನ್ನೂ ತನಕ ಯಾಕೆ ಭಾರತದಲ್ಲಿ ಬರೋದಕ್ಕಾಗ್ತಿಲ್ಲ? ಭಾರತ ಹೇಳ್ತಾ ಇದೆ, ಬೇಕಿದ್ರೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಿ, ನೀವು ಉಳಿದವ್ರು ಕೊಡಿ, ಎಷ್ಟೇ ಟ್ಯಾಕ್ಸ್ ಕೊಡಿ, ನೀವು ಎಲ್ಲೋ ರೆಡಿ ಮಾಡಿ ರೆಡಿಮೇಡ್ ಕಾರನ್ನು ಒಳಗೆ ತಗೊಂಬರ್ತೀವಿ ಟೆಸ್ಲಾನ ಅಂದರೆ ಡಬಲ್ ಕೊಡಬೇಕು ಅಂತಾರೆ ಅವರು. ನೂರು ರೂಪಾಯಿದ ಕಾರ್ ಇದ್ರೆ ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿಸ್ಕೊತೀವಿ ನಾವು ಅಂತ.
Sorry boss.
ಅದು ಬದಲಾವಣೆ ಆಗತ್ತೆ ಇನ್ನು ಮೇಲೆ. ಅದರ ಅರ್ಥ ಕೆಲವು ವಸ್ತುಗಳು ಅಂದರೆ ಐಷಾರಾಮಿ ಅನ್ನಿಸಿಕೊಂಡ ವಸ್ತುಗಳು ಕಡಿಮೆ ಬೆಲೆಗೆ ಸಿಗುವ ಪಾಸಿಬಿಲಿಟಿ ಇದೆ ಅಂತ ಕೆಲವು ವಸ್ತುಗಳ ಹೆಸರುಗಳನ್ನು ಹೇಳಿದೆ. ಆ ವಿಷಯ ಚರ್ಚೆ ಆಗಿದೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.